ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರ MatadaDarshana ಸಂಕಲ್ಪ ಮಾಡುತ್ತಾ ಈ ಒಂದು ರಾಯರ MatadaDarshana ಸಂಕಲ್ಪ ಜೊತೆಗೆ ರಾಯರ ಭಕ್ತರಲ್ಲಿನ ಅವರ ಹೃದಯದ ಆಳದ ಅಂತಹ ಮಾತುಗಳನ್ನು ಕೂಡ ಇಲ್ಲಿ ಒಂದು ಉತ್ತಮ ವೇದಿಕೆಯನ್ನು ಮಾಡಿಕೊಂಡು ಅವರ ಒಂದು ಆನಂದಭರಿತವಾದಂತಹ ಒಂದು ರಾಯರ ಬಗೆಗಿನ ಅನುಭವ ಪವಾಡಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಹಾಗಾಗಿ ಅವರಿಗೂ ಕೂಡ ಒಂದು ಅವಕಾಶವನ್ನು ಕೊಟ್ಟು ನಾವಿಲ್ಲಿ, ಯಾಕಂದ್ರೆ ಅವ್ರದೇ ಚಾನಲ್ಲು ಇದು, ನಮ್ಮದ Rayarabhaktha ಅನ್ನೋದು ನಾನು ಒಬ್ಬನಿಗೆ ಸೀಮಿತವಾದದ್ದಲ್ಲ, ಇದು ರಾಯರ ಭಕ್ತರ ಚಾನಲ್ಲು. ಅದಕ್ಕೋಸ್ಕರ ಪ್ರತಿಯೊಬ್ಬರ ಅನುಭವ ಕೂಡ ನೀವು ಹಂಚ್ಕೊಳ್ಬೋದು. ಅದಕ್ಕೋಸ್ಕರ ಒಂದು ಕಾರ್ಯಕ್ರಮವಾದಂತಹ ಇದು ನನ್ನ ಜೀವನದಲ್ಲಿ ರಾಯರು ಎಂಬುವ ಶೀರ್ಷಿಕೆಯೊಂದಿಗೆ ನಾನು ಈ ವಿಡಿಯೋವನ್ನ ಪ್ರಸ್ತುತಪಡಿಸ್ತಿದ್ದೇವೆ. ಬನ್ನಿ, ರಾಯರ ಭಕ್ತರ ಅವರ ಪರಿಚಯವನ್ನ ಅವರಲ್ಲಿ ಕೇಳಿಕೊಂಡು ನಾವು ಈ ರಾಯರ ಬಗೆಗಿನ ಅನುಭವವನ್ನ ಪಡೆದುಕೊಳ್ಳೋಣ. ಅಮ್ಮ ನಮಸ್ಕಾರ.
ನಮಸ್ಕಾರ ಗುರುಗಳೇ.
ಎಲ್ಲಿ ಹೆಸರು ನಿಮ್ದು?
ಲೀಲಾ ಶೇಷಾದ್ರಿ.
ಓಕೆ, ತುಂಬಾ ಸಂತೋಷ. ಯಾಕಂದ್ರೆ ರಾಯರು ಕೆಲವೊಂದು ನನಗೆ ರಾಯರ ಭಕ್ತರ ಅನುಭವ ಹೇಳ್ಕೊಂತೀನಿ ಅಂದ್ಬಿಟ್ಟು ಏನ್ ಹೇಳ್ತಾರೆ ಅಂದ್ರೆ, ಕೆಲವೊಂದು ನಿಮ್ಮ ಹತ್ರ ಹೇಳ್ಕೋಬೇಕು, ನಿಮ್ಮ ಹತ್ರ ಹೇಳ್ಕೋಬೇಕು ಅಂತಾರೆ.
ಹ್ಞೂ
ಅಂದ್ರೆ ಅದು ನನ್ನ ಹತ್ರ ಹೇಳ್ಕೊಳೋದಲ್ಲ, ಅದು ರಾಯರು ಎಲ್ಲಿ ಸೇರ್ಸ್ಬೇಕೋ ಅಲ್ಲಿ ಸೇರಿಸುವಂತದ್ದು ಕಾರ್ಯ. ಸೊ ಅದಕ್ಕೋಸ್ಕರ ನಿಮ್ಮ ರಾಯರು ನಿಮ್ಮ ಒಂದು ವೇದಿಕೆಯನ್ನ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಹಂಚ್ಕೋಬಹುದು.
ಹ್ಞೂ ನಾನು ನಮ್ಮ ಕುಲದೇವರಾದ ಶ್ರೀನಿವಾಸರಿಗೆ ಹಾಗೂ ನನ್ನ ಆರಾಧ್ಯ ದೇವರಾದ ರಾಘವೇಂದ್ರರಿಗೆ ವಂದಿಸುತ್ತಾ, ನನ್ನ ಜೀವನದಲ್ಲಿ ರಾಯರು ಕಟ್ಟದ ಸಮಯದಲ್ಲಿ ಎಷ್ಟು ಪವಾಡ ಮಾಡಿದ್ದಾರೆ ಅಂತ ಕೆಲವೊಂದು ಸನ್ನಿವೇಶಗಳನ್ನು ತಮ್ಮ ಮುಂದೆ ಇವತ್ತು ಹಂಚ್ಕೊಳ್ಳೋಕ್ಕೆ ವೇದಿಕೆಗೆ ಬಂದಿದ್ದೀನಿ. ಹೇಳಬೇಕು ಅಂದರೆ ನಾನು ನನ್ನ ವಿದ್ಯಾರ್ಥಿ ಜೀವನದಿಂದ ಕೂಡ ಹೇಳಬೇಕು ಅಂತಂದರೆ ರಾಯರಲ್ಲಿ ಒಂದು ಭಕ್ತಿ ಇತ್ತು ನನಗೆ. ಆದರೆ ರಾಯರ ಬಗ್ಗೆ ತುಂಬ ನಾನೇನು ತಿಳ್ಕೊಂಡಿರಲಿಲ್ಲ. ಏನಂದರೆ ರಾಯರ ಟೆಂಪಲ್ಗೆ ಹೋಗೋದು, ಅಕ್ಷತೆ ತೊಗೊಳ್ಳೋದು, ಸಮ ಬರ್ತಾ ಸರಿ ಬರ್ತಾ ಅಂತ ನೋಡ್ಕೊಳ್ಳೋದು, ಸರಿ ನಮಸ್ಕಾರ ಮಾಡೋದು, ರಾಯರಿಗೆ ಹೋಗೋದು, ಇದು ನನ್ನ ಒಂದು ಅಭ್ಯಾಸ ಇತ್ತು ಅವಾಗವಾಗ ಕಾಲೇಜ್ ಡೇಸಲ್ಲಿ. ಆಮೇಲೆ ನನ್ನ ವಿದ್ಯಾಭ್ಯಾಸ ಮುಗಿದ ಮೇಲೆ ಏನಪ್ಪ ಆಯಿತು ಅಂತಂದರೆ, ನನಗೊಂದು ನೌಕರಿ ಬೇಕಾಗಿದ್ದ ಅಗತ್ಯ ಇತ್ತು ಮನೆಗೆ. ಹೇಳಬೇಕಂದ್ರೆ ನಮ್ಗೆ ಸ್ವಲ್ಪ ಕಷ್ಟಗಳಿತ್ತು ಮನೇಲಿ. ಆ ಸಂದರ್ಭದಲ್ಲಿ ನಾನು ಹಲವಾರು ಕಡೆ ಪ್ರಯತ್ನ ಮಾಡ್ತಾಯಿದ್ದೆ. ಹೀಗೆ ನಾನು ಹಲವಾರು ಕಡೆ ಟ್ರೈ ಮಾಡೋವಾಗ ರಾಯರಿಗೆ ಅಂದ್ಕೊಂಡೆ ಒಂದು ಸತಿ, ದೇವರೇ ನನಗೇನಾದ್ರು ಒಂದು ಸರ್ಕಾರಿ ಕೆಲಸ ಅಂತ ಸಿಕ್ಕಿದ್ರೆ ನಿಮ್ಮ ದರ್ಶನ ಮಾಡಿನೇ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಳ್ಳೋದು ಅಂತ ಸುಮ್ಮನೆ ಒಂದು ಪ್ರಾರ್ಥನೆ, ಒಂದು ಮುಡುಪು ಕಟ್ಟೋದಾಗಲಿ ಇನ್ನೊಂದು ಮಾಡೋದಾಗಲಿ ಏನೂ ಮಾಡಲಿಲ್ಲ. ಮಾನಸಿಕವಾಗಿ ಸಂಕಲ್ಪ ಮಾಡಿಕೊಂಡೆ ಭಗವಂತನಿಗೆ, ರಾಯರಿಗೆ. ಅದೇನಂದರೆ ನನ್ನ ಒಂದು ಇದಕ್ಕೆ ನಾನು ಸುಮಾರು ಕಡೆ ಪ್ರಯತ್ನ ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ನಾನು ಅಂದ್ಕೊಂಡು ರಾಯರಿಗೆ ಪ್ರಾರ್ಥನೆ ಮಾಡಿದ ಒಂದು 4-5 ಮಂತ್ಸಲ್ಲಿ ಹೇಳಬೇಕು ಅಂತಂದರೆ ನನಗೊಂದು ಅರೆ ಸರ್ಕಾರಿ ಕೆಲಸ ಸಿಕ್ತು. ಆವಾಗ ನಂಗೆ ತುಂಬ ಖುಷಿ ಆಯಿತು. ರಾಯರ ದರ್ಶನ ಮಾಡಿ ನಾನು ಡ್ಯೂಟಿ ರಿಪೋರ್ಟ್ ಮಾಡಿಕೊಂಡೆ. ಆವಾಗಿಂದನೂ ನನಗೆ ಸ್ವಲ್ಪ ಜಾಸ್ತಿ ರಾಯರಲ್ಲಿ ಭಕ್ತಿ ಪ್ರಾರಂಭ ಆಯಿತು. ಮುಂದುವರ್ದು ಹೇಳಬೇಕು ಅಂತಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಸ್ವಲ್ಪ ಇವಾಗ ಆಲ್ರೆಡಿ ರಿಟೈರ್ಡ್ ಆಗಿರೋದ್ರಿಂದ ಸ್ವಲ್ಪ ಫ್ರೀ ಇರೋದ್ರಿಂದ ನಾನು ರಾಯರನ್ನ ತುಂಬ ಅವಾಗವಾಗ ಧ್ಯಾನ ಮಾಡೋದು. ನನ್ನ ನಿತ್ಯ ಅಭ್ಯಾಸ ಏನಪ್ಪ ಅಂತಂದರೆ ಗುರು ರಾಘವೇಂದ್ರಗೆ ಪೂಜೆ ಇಲ್ದಲೇ ನಾನು ವಿಷ್ಣು ಸಹಸ್ರನಾಮ ಮತ್ತು ಗುರು ರಾಘವೇಂದ್ರ ಪೂಜೆ ಇಲ್ದಲೇ ಏನು ಒಂದು ದಿವಸನೂ ತಪ್ಪಿಸಲ್ಲ. ಎವ್ರಿ ಡೇ ನಾನು ಮಾಡ್ತೀನಿ. ಹೇಳಬೇಕಂದ್ರೆ ನಾನು ಬೇರೆ ಥರ ವ್ರತ ಗೀತ ಅಂತ ಏನೂ ಮಾಡಲ್ಲ. ರಾಯರ ಅಷ್ಟೋತ್ತರ ಶತನಾಮ ಹೇಳ್ಕೊಳ್ಳೋದು, ಜಪ ದೇವರಿಗೆ ಸಲ್ಲಿಸೋದು, ಗಾಯತ್ರಿ ಮಂತ್ರ ಹೇಳೋದು, ಇದು ನನ್ನ ಅಭ್ಯಾಸ. ಹೀಗಿರುವಾಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ನನಗೆ BP ಪ್ರಾಬ್ಲಮಿಂದ ಸ್ವಲ್ಪ ಭಾಳ ಸತಿ ನನಗೆ ಅನಾರೋಗ್ಯ ಪ್ರಾರಂಭ ಆಯಿತು. ಸುಮಾರು ಸೋಡಿಯಂ ಪ್ರಾಬ್ಲಮ್ ಡೌನ್ ಆಗಿ ಮತ್ತು ಕ್ರ್ಯಾಂಪ್ಸ್ ಅದು ಇದು ಏನೇನೋ ಅನಾರೋಗ್ಯ ಆಗಿಬಿಟ್ಟು ನಾನು ಒಂದು 4 ಸತಿ ಹೋದ ವರ್ಷದಿಂದ ಒಂದು 4 ಟೈಮ್ಸು ನಾನು ಅಡ್ಮಿಟ್ ಆಗಿದ್ದೀನಿ ಆಸ್ಪತ್ರೆಗಳಿಗೆ. ಆವಾಗೂ ಕೂಡ ನಾನು ರಾಯರನ್ನ ಪೂಜೆ ಮಾಡ್ದಲೇ ಇಲ್ಲ ಅಥವಾ ಬೇಜಾರು ಮಾಡ್ಕೊಳ್ಳಿಲ್ಲ. ನನ್ನ ಟೈಮ್ ಚೆನ್ನಾಗಿಲ್ಲ, ಏನು ಮಾಡೋಕ್ಕಾಗುತ್ತೆ, ನಾವು ಪ್ರಾರಬ್ಧ ಕರ್ಮ ಏನು ಮಾಡಿದ್ವೋ ಅನುಭವಿಸ್ತಾ ಇದ್ದೀವಿ ಅಂದ್ಕೊಂಡು ನಾನು ದೇವ್ರನ್ನ ಇವತ್ತು ನಾನು ರಾಯರನ್ನ ಬಿಟ್ಟಿಲ್ಲ, ಮಾಡ್ಕೊಂಡು ಹೋಗ್ತಾ ಇದ್ದೆ. ಸರಿ, ಆಮೇಲೆ ಈ ಥರ ಅವಾಗವಾಗ ಅಡ್ಮಿಟ್ ಆಗಿ ಎಕ್ಸ್ಪೆಂಡಿಚರ್ಸ್ ಜಾಸ್ತಿ ಬರ್ತಿತ್ತಲ್ಲ, ಆ ಕಾರಣದಿಂದ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದ್ರು, ಏನಕ್ಕೆ ಆಗ್ತಾಯಿದೆ ಏನು ಅಂತ ಬ್ಲಡ್ದೆಲ್ಲ. ಆಗ ಮಾಡೋ ಸಂದರ್ಭದಲ್ಲಿ ಒಂದು ಯಾವುದೋ ಚೆಕಿಂಗಲ್ಲಿ ನಂದು ಪಾಸಿಟಿವ್ ಅಂತ ಬಂತು. ಅದಕ್ಕೆ ಆವಾಗ ವೈದ್ಯರು ಕೆಲವು ಸಲಹೆಗಳನ್ನು ಹೇಳಿದ್ದಾರೆ ಅಂದರೆ ಅಷ್ಟು ನನಗೆ ಭಯ ಆಗೋಯ್ತು ಅದು. ಮತ್ತು ಅದು 6-7 ಲಕ್ಷ ಅದಕ್ಕೆ ವೆಚ್ಚ ತಗಲುತ್ತಾ ಇತ್ತು. ಏನಪ್ಪ ಈ ಥರ ಬರ್ತಾಯಿದೆ, ನಾರಾಯಣ ಇಷ್ಟೆಲ್ಲ ಪ್ರಾರ್ಥನೆ ಮಾಡಿ ಹೋಗಿದ್ದೀನಿ, ಡಿಸ್ಚಾರ್ಜ್ ಆದಮೇಲೆ ಏನಪ್ಪ ಈ ಥರ ಬಂದುಬಿಡ್ತು ಅಂತ ಒಂದು ಕ್ಷಣ ನನಗೆ ಏನು ಮಾಡಬೇಕು ಆ ಪರಿಸ್ಥಿತೀಲಿ ತುಂಬ ಮನಸ್ಸಿಗೆ ಆಘಾತ ಆಗೋಯ್ತು. ಏನು ರಾಯರು ನನಗಿಷ್ಟು ಈ ಥರ ನೋವು ಮಾಡಿಬಿಟ್ರಲ್ಲ ಅಂತ. ಆಮೇಲೆ ತಕ್ಷಣ ಒಂದು ಧೈರ್ಯವಾದ ಡಿಸಿಷನ್ ತೊಗೊಂಡೆ ನಾನು. ಧೈರ್ಯವಾಗಿ ಏನಾದರೂ ಆಗಲಿ ನಾನು ಈ ಥರ ಅವ್ರು ಹೇಳ್ತಾ ಇದ್ದಾರೆ, ಈ ಟ್ರೀಟ್ಮೆಂಟೆಲ್ಲ ಮಾಡಿದ್ರೆ ಬಾಡಿ ಹೇಗೆ ರಿಯಾಕ್ಟ್ ಆಗುತ್ತೋ, ಹಾರ್ಟ್ ಮೇಲೆ ಏನಾಗುತ್ತೋ, ಒಬ್ಬೊಬ್ರಿಗೆ ಒಂದೊಂದು ಥರ ರೆಸ್ಪಾನ್ಸ್ ಬರುತ್ತೆ, ನಾವು ಹೇಳೋಕ್ಕಾಗಲ್ಲ. ಮಾಡಿದ್ಮೇಲೆ ಸ್ಟೆರಾಯ್ಡ್ ಟ್ರೀಟ್ಮೆಂಟ್ ಮಾಡಬೇಕು, ಅದು ಮಾಡಬೇಕು, ಏನೇನೋ ಹೇಳಿದ್ರು ಅವರು. ಸೋ ಮೆನಿ ಥಿಂಗ್ಸ್ ಅವರವ್ರ ಅಡ್ವೈಸ್ ಮಾಡಿದ್ರು.
ಆಮೇಲೆ ನಾನೇನಿದೆ ಇಮಿಡಿಯೇಟಾಗಿ ನಾನು ಡಾಕ್ಟ್ರಿಗೆ ಹೇಳಿಬಿಟ್ಟೆ, I don't want to go any treatment, ನನಗೆ ಯಾವ ಟ್ರೀಟ್ಮೆಂಟು ನಾನು ಹೋಗಲ್ಲ, ನಾನು ಆಯುರ್ವೇದಿಕ್ ಯಾವ್ದಾದ್ರು ಟ್ರೈ ಮಾಡ್ತೀನಿ ಅಂತ. ಆ ಸಮಯದಲ್ಲಿ ಆ ರಾಯರೇ ನಂಗೆ ಆ ಸ್ಫೂರ್ತಿ ಕೊಟ್ಟರು ಏನೋ, ನಾನು ಅವ್ರಿಗೆ ಡೈರೆಕ್ಟಾಗಿ ಹೇಳಿಬಿಟ್ಟೆ. ಅದಾದಮೇಲೆ ನನಗೆ ಗೊತ್ತಿರೋರು ಮೂಲಕ ಒಂದು ಹೇಳಿದ್ದೆ, ಒಂದು ನಮ್ಮ ಸಿಸ್ಟರ್ ಇದ್ದಾರೆ, ಅವ್ರಿಗೂ ಸ್ವಲ್ಪ ಡಾಕ್ಟರ್ಸ್ ಎಲ್ಲ ಗೊತ್ತು, ಅವ್ರಿಗೂ ಹೇಳಿದೆ ನಾನು, ಈ ಥರ ಇದೆ ಏನಾದರೂ ಏನೋ ಆಯುರ್ವೇದಿಕ್ ಡಾಕ್ಟ್ರು ಇದ್ದರೆ ಆಯುರ್ವೇದಿಕ್ ಇದು ಮಾಡು ಅಂತ. ನಮಗೂ ಗೊತ್ತಿರೋ ಡಾಕ್ಟ್ರ್ ಇದ್ದರು. ಆಮೇಲೆ ನಮ್ಮ ಮಗ ಇದ್ದ, ಅವನಿಗೂ ಹೇಳಿದೆ ಈ ಥರ ಯಾವ್ದಾದ್ರು ಆಯುರ್ವೇದಿಕ್ ಟ್ರೀಟ್ಮೆಂಟ್ ನೋಡೋಣ ಅಂತ. ಸೊ ನನಗೆ ಏನಪ್ಪ ಆಯಿತು ಅಂತಂದರೆ, ಸಡನ್ನಾಗಿ ನನ್ನ ಸಿಸ್ಟರು ಅವರು ಕನ್ಸಲ್ಟ್ ಮಾಡಿ ಆ ಟೈಮಲ್ಲಿ ಒಂದು 2 ದಿವಸ ಟೈಮ್ ತೊಗೊಂಡ್ರು, ಕನ್ಸಲ್ಟ್ ಮಾಡಿಬಿಟ್ಟು ಡಾಕ್ಟ್ರನ್ನ ಟ್ರೀಟ್ಮೆಂಟ್ ಮಾಡ್ತಾರಂತೆ, ಇದೇನು ಪ್ರಾಬ್ಲಮೇ ಇಲ್ಲ, ಏನೂ ಹೆದರ್ಕೊಳ್ಳೋದು ಏನೂ ಬೇಡ, ಕರ್ಕೊಂಡು ಬನ್ನಿ ಅಂತ ಹೇಳ್ಬಿಟ್ಟು. ಆವಾಗ ನನಗೆ ಆಗಿದ್ದ ಸಂತೋಷ ಅಷ್ಟಿಷ್ಟಲ್ಲ. ತಕ್ಷಣ ಹೋದೆ, ಡಾಕ್ಟ್ರ್ ಹೇಳಿದ್ರು ಏನು ಹೆದರ್ಕೋಬೇಡಿ, ನಾನು ಟ್ರೀಟ್ಮೆಂಟ್ ಕೊಡ್ತೀನಿ, ನಿಮಗೆ ಸೋಡಿಯಂ ಡೌನ್ ಆಗೋದು ಇನ್ನೊಂದು ಆಗೋದು ಆ ಥರ ತೊಂದರೆಗಳೇ ಇಲ್ಲ, ಆಗದೆ ಇರೋ ಥರ I protect you from the medicines ಅಂತ ಹೇಳಿದ್ರು. ಆ ಒಂದು ಕಾರಣಕ್ಕೆ ನಂಗೆ ತುಂಬ ಖುಷಿ ಆಯಿತು. ಏನು ಖುಷಿ ಆಯಿತು ಅಂದರೆ, ಆ ಟೈಮ್ನಲ್ಲಿ ನನಗೆ ಅವ್ರು ಹೇಳಿದ ಟ್ರೀಟ್ಮೆಂಟ್ ಹೋಗಿದ್ರೆ ಏನೇನು ಆಗ್ತಿತ್ತೋ ರಾಯರು ನನಗೆ ಹೆಚ್ಚಿನ ವೆಚ್ಚ ಆಗೋದನ್ನು ತಪ್ಪಿಸಿ ಸುಲಭೋಪಾಯದಲ್ಲಿ ನನ್ನ ಸಮಸ್ಯೆಯನ್ನು ಪರಿಹಾರ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಯಾವತ್ತೂ ನಾನು ರಾಯರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಹೇಳ್ಬೇಕಂತಂದರೆ ಅದು ಪ್ರಚೋದನೆ ಮಾಡಿದ್ದೆ ಅವರು ನಮಗೆ, ನನ್ನ ಮನಸ್ಸಿಗೆ ಅವ್ರು ಪ್ರಚೋದನೆ ಮಾಡಿದ್ರು. ರಾಯರೇ ಬಂದು ಹೇಳಿದ್ರು, ನನ್ನ ಮನಸ್ಸಿಗೆ ಆ ಥಾಟ್ ಕೊಟ್ಟರು. ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಯಿತು. ಅದನ್ನು ಇವತ್ತಿಗೆ ನಾನು ಆ ಟ್ರೀಟ್ಮೆಂಟ್ ತೊಗೊಂಡು ಇದ್ದಿದ್ರಲ್ಲಿ ಭಗವಂತನ ದಯೆಯಿಂದ ನಾನು ಚೆನ್ನಾಗಿದ್ದೀನಿ. ಮುಂದುವರೆದು ಹೇಳಬೇಕು ಅಂತಂದರೆ, ನಾವು ರಾಯರನ್ನ ನಂಬಿದ್ರೆ ರಾಯರು ಯಾವ ಥರ ಕಾಪಾಡ್ತಾರೆ ಅಂದರೆ ಆ ಥರ ಕಾಪಾಡ್ತಾರೆ ನಮಗೆ. ಕೆಲವು ಟೈಮ್ನಲ್ಲಿ ನಮಗೆ ಒಂದು ಪ್ರೇರಣೆ ಕೊಡ್ತಾರೆ, ಕೆಲವು ಟೈಮ್ನಲ್ಲಿ ಮನುಷ್ಯರ ಮೂಲಕ ಮಾಡಿಸ್ಕೊಡ್ತಾರೆ. ಆಮೇಲೆ ನಾನು ರಾಯರನ್ನ ಎವ್ರಿ ಡೇ ನಾನು ಪ್ರಾರ್ಥನೆ ಮಾಡ್ತಾ ಇದ್ನಲ್ಲ, ನನಗೊಂದು ಕನಸಾಯಿತು. ಒಂದಿನ ಕನಸಿನಲ್ಲಿ ಏನಪ್ಪ ಆಗುತ್ತೆ ಅಂತಂದರೆ, ನಾನೊಂದು ತಗ್ಗು ಪ್ರದೇಶದಲ್ಲಿ ಇದ್ದೀನಿ, ಬೇರೆ ನನ್ನ ಫ್ರೆಂಡ್ಸ್ ಎಲ್ಲ ಮೇಲೆ ಇದ್ದಾರೆ. ಸರಿ, ಅವ್ರು ಇದ್ಕೊಂಡು ನನಗೆ ಹೇಳ್ತಾರೆ ನೀನು ಮೇಲೆ ಬಾ ಅಂತ. ನನಗೆ ಅಯ್ಯೋ ನೋಡಿದ್ರೆ ತಗ್ಗು ಬರೀ ಮಣ್ಣು ಕಡೆ ನಾನಿದ್ದೀನಿ, ಅವ್ರು ನೋಡಿದ್ರೆ ಮೇಲೆ ಟಾಪಲ್ಲಿದ್ದಾರೆ, ಹೇಗೆ ಬರೋದು, ನಾನು ಬರೋಕ್ಕಾಗಲ್ಲ, ಅಲ್ಲೇ ಯಾವ್ದಾದ್ರು ದಾರಿ ಇರುತ್ತೆ ನೋಡ್ಕೊಂಡು ಬಾ ಅಂತಾರೆ. ಆಮೇಲೆ ನಾನು ತಕ್ಷಣ ಏನಪ್ಪ ಇಷ್ಟೊಂದು ನಂಗೆ ತೊಂದರೆನಾ, ಹೇಗಪ್ಪ ಹೋಗೋದು ದೇವರೇ ಅಂತಂದರೆ ರಾಯರನ್ನ ಇದು ಮಾಡ್ಕೋತೇನೆ. ನೋಡಿದ್ರೆ ಒಂದು 2 ಸ್ಟೆಪ್ಸ್ ಇರೋದ್ರೊಳಗೆ ನಾನು ನನ್ನ ಫ್ರೆಂಡ್ಸ್ ಇರೋ ಜಾಗಕ್ಕೆ ಟಾಪಲ್ಲಿ ಹೋಗಿದ್ದೀನಿ. ಆಮೇಲೆ ಮನ್ಸಲ್ಲಿ ಅನ್ಕೋತೀನಿ, ಅಯ್ಯೋ ರಾಯರು ದಡ ಸೇರಿಸಿದಾರೆ ನನ್ನ ಅಂತ ನನ್ನ ಮನಸ್ಸಿಗೆ ಭಾಳ ಒಂದು ನೆಮ್ಮದಿ ಸಿಗತ್ತೆ. ಮತ್ತು ನಾನು ರಾಯರನ್ನ ನಾನು ಡೈಲಿ ಇದು ಮಾಡೋದ್ರಿಂದ ನನ್ನ ಕನಸಿನಲ್ಲೂ ಬಂದು ಅವ್ರು ಹೇಳ್ಬೇಕಂದ್ರೆ ಮಂತ್ರಾಕ್ಷತೆ ಮತ್ತು ಫಲನೂ ಕೊಟ್ಟಿದ್ದಾರೆ ರಾಯರು ನನಗೆ ಬಂದು. ಹಾಗಾಗಿ ರಾಯರು ಏನಪ್ಪ ನಾನು ಹೇಳ್ತೀನಿ ಅಂದರೆ, ನಂಬ್ದವ್ರನ್ನ ಕೈ ಬಿಡಲ್ಲ. ಅವರು ನಮಗೆ ಕನಸಿನಲ್ಲಿ ಬಂದು ದರ್ಶನ ಕೊಡ್ತಾರೆ ಅನ್ನೋದು 100ಕ್ಕೆ 100 ಸತ್ಯ.
ನಮ್ಮ ಭಕ್ತಿ, ರಾಯರು ನಮ್ಮನ್ನು ಆಡಂಬರದ ಪೂಜೆ ಏನೂ ನಮ್ಮಿಂದ ಬಯಸಲ್ಲ. ನಾ ಹೇಳಬೇಕು ಅಂತಂದರೆ ಒಂದು ದಿವಸನೂ ಆಡಂಬರದ ಪೂಜೆ ಮಾಡೋಕ್ಕೆ ನಾನು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಆಗ್ತಾ ಇಲ್ಲ. ಆದರೆ ನಾನು ಜಸ್ಟ್ ಒಂದು ಪತ್ರ, ಒಂದು ತುಳಸಿ ಅರ್ಪಿಸ್ಬಿಟ್ಟು ಒಂದು ಹೂವು ಮನೆ ಮುಂದೆ ಏನು ಬಿಡುತ್ತೋ ಅದನ್ನಿಟ್ಟೆ ನಾನು ದೇವ್ರ ಸೇವೆ ಮಾಡ್ತೀನಿ. ಈಗ ನಾವು ಈ ಥರನೇ ಮಾಡಬೇಕು ಅಂತ ದೇವರು ನಮ್ಮನ್ನೇನು ರಾಯರ ಆಡಂಬರದ ಪೂಜೆ ನಮ್ಮಿಂದ ಒಂದು ಏನೂ ಬಯಸಲ್ಲ. ನಿಷ್ಕಲ್ಮಶವಾದ ಒಂದು ಭಕ್ತಿಯನ್ನು ನಾವು ಮಾಡಿದ್ರೆ ರಾಯರ ಕನ್ಸಲ್ಲಿ ಬರ್ತಾರೆ ಅಂತ ಹೇಳೋದು ಅಕ್ಷರಶಃ ಸತ್ಯ. ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋದನ್ನ ನಾವು ಹೇಳ್ಕೊಳ್ತಾ ಇದ್ದರೆ ನಮಗೆ ಅದರಿಂದ ಗಾಯತ್ರಿ ಮಂತ್ರದಿಂದ ನಿಜವಾಗ್ಲೂ ನಮ್ಮ ಕಷ್ಟ ಪರಿಹಾರ ಆಗೇ ಆಗುತ್ತೆ. ಬಟ್ ಕೆಲವೊಂದು ಟೈಮ್ ನಮಗೇನಾಗುತ್ತೆ, ತುಂಬ ತಡವಾಗ್ತಾ ಇರುತ್ತೆ, ನಾವು ಬೇಡ್ಕೊತಾನೆ ಇರ್ತೀವಿ, ನಮ್ಮ ಕೆಲಸ ಆಗಲ್ವಲ್ಲಪ್ಪ ಏನಪ್ಪ ಅಂತ ಬೇಜಾರಾಗತ್ತೆ. ಆದರೆ ಒಂದಲ್ಲ ಒಂದು ದಿವಸ ರಾಯರು ನಮ್ಮನ್ನ ಕಾಪಾಡ್ತಾರೆ ಅಂತ ನಾನು ನನ್ನ ಅನುಭವದಿಂದ ನಾನು ತಿಳ್ಕೊಳ್ತಾ ಇದ್ದೀನಿ, ತಿಳಿದಿದ್ದೀನಿ. ಅದನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಇವತ್ತು. ಮತ್ತು ಒಂದು ಸತಿ ನಮ್ಮ ಯಜಮಾನರಿಗೆ ಭಾಳ ಹುಷಾರಿರಲಿಲ್ಲ. ಆ ಟೈಮ್ನಲ್ಲಿ ಏನಪ್ಪ ಮಾಡೋದು ಅಂತ ನಾವು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ. ವೈದ್ಯರು ಹೇಳಿದ್ರು ತುಂಬ ಇದಿದೆ, ಪ್ರಾಬ್ಲಮ್ ಇದೆ ಅಂತ. ಆವಾಗಲೂ ಕೂಡ ನಮ್ಮ ಯಜಮಾನ್ರ ಜೀವ ಕಾಪಾಡಿದವರೇ ರಾಯರು. ರಾಯರ ಪ್ರಾರ್ಥನೆ ಮಾಡ್ಕೊಂಡ್ವಿ. ದೇವರೇ ವೈದ್ಯರ ರೂಪದಲ್ಲಿ ಬಂದು ಅವ್ರಿಗೆ ಏನಾಗಿದೆ ಅಂತ ಅನಲೈಸ್ ಮಾಡಿ ನ್ಯೂಮೋನಿಯಾ ಆಗೋಗಿತ್ತು. ಆ ಟೈಮ್ನಲ್ಲಿ ಮೆಡಿಸಿನ್ಸ್ ಎಲ್ಲ ಇದಾಗಿ ಅವರು ಗೆಲುವಾದರು. ಹೀಗೆ ಅನೇಕ ಬಾರಿ ನನ್ನ ಜೀವನದಲ್ಲಿ ರಾಯರು ನನ್ನ ಬಂದು ಕಷ್ಟದ ಒಂದು ಟೈಮ್ನಲ್ಲಿ ನನ್ನ ಕಾಪಾಡಿದ್ದಾರೆ. ರಾಯರಿಗೆ ನಮಗೆ ರಾಯರನ್ನ ನಾನು ಎಷ್ಟು ನೆನೆಸ್ಕೊಂಡ್ರು, ಅವ್ರಿಗೆ ಎಷ್ಟು ನನ್ನ ಕೃತಜ್ಞತೆಗಳನ್ನ ಅರ್ಪಿಸಿದ್ರು ಅದು ತುಂಬ ಕಡಿಮೆ. ಅಷ್ಟು ನನ್ನನ್ನು ದೇವರು ಕಾಯ್ತಾ ಇದ್ದಾನೆ ಹೇಳ. ಅದೇನೇ ಇದನ್ನು ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತಲೇ ಇವತ್ತು ಈ ವೇದಿಕೆಗೆ ನಾವು ಮಾಡಿ ರಾಯರ ಪವಾಡನ ನಮ್ಮ ಮನಸ್ಸಲ್ಲಿ ನಾವು ಯಾಕೆ ಇಟ್ಕೋಬೇಕು? ನಾಲ್ಕಾರು ಜನಕ್ಕೂ ನಮ್ಮ ಒಂದು ಅನುಭವನ ನಾವು ಶೇರ್ ಮಾಡೋದ್ರಿಂದ ಅವ್ರಿಗೂ ಧೈರ್ಯ ಬರುತ್ತೆ. ಒಂದು ಎಲ್ಲರೂ ರಾಯರ ಮೇಲೆ ಭಕ್ತಿ ಬರಲಿ, ಎಲ್ರಿಗೂ, ಎಲ್ಲರೂ ರಾಯರ ಭಕ್ತರಾಗಬೇಕು, ಎಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಉದ್ದೇಶ. ಇಷ್ಟು ಹೇಳಿ ನನಗೆ ಈ ವೇದಿಕೆಯಲ್ಲಿ ಅವಕಾಶ ಮಾಡಿಕೊಟ್ಟಂಥ ಮಧು ಅವರಿಗೆ ತುಂಬ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅವ್ರ ಸಹಕಾರದಿಂದ ಇವತ್ತು ನಾವು ಈ ಎರಡು ಮಾತುಗಳನ್ನು ರಾಯರು ನನ್ನ ಬಾಯಲ್ಲಿ ನುಡಿಸಿದ್ದಕ್ಕೆ ಅವಕಾಶ ಆಯಿತು. ಇಲ್ಲದಿದ್ರೆ ನನಗೆ ಅವಕಾಶನೇ ಬರ್ತಾ ಇರಲಿಲ್ಲ. ನಾನು ಆಡಿದ ಮಾತುಗಳು ಯಾವುದೂ ನಂದಲ್ಲ, ರಾಯರು ನನ್ನಲ್ಲಿ ನಿಂತು ನನ್ನಲ್ಲಿ ನುಡಿಸಿದ್ದಾರೆ. ಧನ್ಯವಾದಗಳು.
ಅದಂತೂ ಖಂಡಿತ. ಈ ಕೊನೆಯ ಮಾತೇನಿದೆ, ನಾವೇನೇ ಮಾತಾಡಬೇಕಾದ್ರೂ ಕೆಲವೊಂದು ವೇದಿಕೆಗಳಲ್ಲಿ, ದೇವಸ್ಥಾನಗಳಲ್ಲಿ ರಾಯರ ಭಕ್ತರಾದ್ಮೇಲೆ ಎಸ್ಪೆಷಲಿ ಅವರೇ ಆಡ್ಸುವಂತ ಮಾತುಗಳು. ಇನ್ನೊಂದು ಕೂಡ ಚೆನ್ನಾಗಿ ಹೇಳಿದ್ರಿ, ರಾಯರು ದೈಹಿಕವಾಗಿ ಮಾನಸಿಕವಾಗಿ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳನ್ನ ಕಳೆದು ನಮ್ಗೆ ಒಳ್ಳೆ ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದಂತೂ ಗ್ಯಾರಂಟಿ.
ಹ್ಞೂ ಅದು ಒಂದೊಂದು ಸರ್ತಿ ಏನಾಗುತ್ತೆ ಅಂದರೆ ನಮಗೆ ಬೇಗ ಆಗಲ್ಲ ಕೆಲಸಗಳು, ಅದನ್ನು ನನ್ನ ಎಕ್ಸ್ಪೀರಿಯನ್ಸಲ್ಲಿ ಬಂದಿದೆ. ಆವಾಗ ನಮ್ಗೇನಾಗತ್ತೆ, ಅಯ್ಯೋ ದೇವರು ನಮ್ಮದು ಪ್ರಾರ್ಥನೆ ತಗೋತಾ ಇದ್ದಾರಾ ಏನು ಅಂತ. ಮತ್ತು ನಾನು ಈ ಹೂವು ಗಿವ ಬೀಳೋದೆಲ್ಲ ನಾನು ಅತಿಯಾಗಿ ನಂಬಲ್ಲ ಗುರುಗಳೇ. ಹೇಳಬೇಕು ಅಂದರೆ ನಾವೆಲ್ಲೋ ಯಾಕೆ ಯಾವ ಥರನೋ ಇಟ್ಟಿರ್ತೀವಿ, ಬೀಳತ್ತೆ, ಅದು ಬಿದ್ದರೆ ನಮ್ಗೆ ಒಳ್ಳೇದಾಗತ್ತೆ, ಅದು ಬೀಳಲಿಲ್ಲ ಅಂದರೆ ಒಳ್ಳೇದಾಗಲ್ಲ, ಅದೆಲ್ಲ ನಾನು ನಂಬೋದಿಲ್ಲ.
ಹೌದು. ಹ್ಮ್. ಕರೆಕ್ಟ್.
ನಮ್ಮ ಪ್ರಾರ್ಥನೆಗೆ ಭಗವಂತ ಬಂದು ನಮ್ಮ ಕನಸಿನಲ್ಲಿ ಬಂದು ಅನುಗ್ರಹ ಏನು ಮಾಡ್ತಾರೋ ಅದನ್ನೇ ನಾನು ನಂಬೋದು. ಎಷ್ಟೋ ಕಷ್ಟ, ಇವಾಗ ಹೇಳಿದ್ನಲ್ಲ, ನಾನು ತಳದಲ್ಲಿರ್ತೀನಿ, ನನ್ನ ಫ್ರೆಂಡ್ಸ್ ಎಲ್ಲ ಮೇಲಿರ್ತಾರೆ, ಮೇಲೆ ಬಾ ನೀನು ಏನು ಅಲ್ಲಿದ್ಯಾ ಬಾ ಅಂತಾರೆ. ಅಲ್ಲಿ ಜಾಗನೇ ಇರಲ್ಲ. ನೋಡಿದ್ರೆ ಎಲ್ಲೋ ದಿಬ್ಬದ ಥರ ಒಂದೆರಡು ಸ್ಟೆಪ್ಸ್ ಇರುತ್ತೆ. ಆ ಟೈಮ್ನಲ್ಲಿ ಹೇಗಪ್ಪ ಅನ್ಕೋತೀನಿ, ಎರಡು ಸ್ಟೆಪ್ ಇಟ್ಟಾಗ ಮೂರನೇ ಸ್ಟೆಪ್ಪಲ್ಲಿ ನಾನು ಅಲ್ಲಿದ್ದೀನಿ. ಆಗ ದೇವ್ರನ್ನ ನೆನೆಸ್ಕೋತೀನಿ, ಅಯ್ಯೋ ರಾಯರೇ ನನ್ನ ದಡನ ಮುಟ್ಸಿದ್ರು, ಇಲ್ಲದೆ ನಾನೇನು ಮುಟ್ಟೋಕ್ಕಾಗತ್ತೆ. ಆಮೇಲೆ ನೋಡಿದ್ರೆ ದೇವರ ದರ್ಶನಗಳೆಲ್ಲ ಆಗುತ್ತೆ, ಅದು ಶಿಲಾ ವಿಗ್ರಹಗಳನ್ನೆಲ್ಲ ನೋಡ್ತೀನಿ ಕನಸಿನಲ್ಲಿ. ಈ ಥರ ಒಂದು ಎಕ್ಸ್ಪೀರಿಯೆನ್ಸು. ರಾಯರು ಕನಸಿನಲ್ಲಿ ಹೇಳ್ಬೇಕು ಅಂದರೆ ನನಗೆ ಇವಾಗ ಇತ್ತೀಚೆಗೆ ನವಂಬರಲ್ಲಿ ಒಂದು ಕನಸು ಬಿತ್ತು ನನಗೆ. ಹೇಳ್ಬೇಕಂದ್ರೆ ಬೆಳಗಿನ ಜಾವ 5:45 ಇರ್ಬೋದು. ನಾನು ಅವತ್ತು ಯೂಶ್ವಲಿ 6 ಗಂಟೆಗೆ ಏಳ್ತೀನಿ ನಾನು ಒಂದೊಂದು ಟೈಮು. ನೋಡ್ತೀನಿ ಏನು ದಬ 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 ನೀರು ಬೀಳ್ತಾ ಇದೆ, ಏನಪ್ಪ ಬೀಳ್ತಾ ಇದೆ ನೋಡು, ರಾಯರ ದರ್ಶನ ಆಯಿತು ನನಗೆ. ಬೃಂದಾವನದ ರಾಯರಿಗೆ ಅಭಿಷೇಕ ಮಾಡಿದ್ದು ಕಣ್ಣಿಂದ ನೋಡಿದೆ. ಭಗವಂತ ಎಷ್ಟು ಭಾಗ್ಯ ಕೊಟ್ಟಿದ್ಯಪ್ಪ ನೀನು ನನಗೆ ಅಂತ ತುಂಬಾ ನನಗೆ ಸಂತೋಷದ ಕಣ್ಣೀರು ಬಂತು. ಜೀವನದಲ್ಲಿ ನಾವು ಭಾಳ ನೊಂದಿದ್ದೀವಿ, ಏನೋ ರಾಯರ ದಯೆಯಿಂದ ಇಷ್ಟು ಮಟ್ಟಿಗೆ ಇದ್ದೀನಿ ಅಷ್ಟೇ.
ಅಷ್ಟೇ. ಹೌದು. ಅವರು ಯಾವ ತರ ಅನುಗ್ರಹ ಮಾಡ್ತಾರೆ ಅಂದ್ರೆ ನೀವು ಹೇಳಿದ್ರಿ ಅದೇ ನಿಮ್ ಕನ್ಸ್ ಮೂಲಕ ಆಗ್ಲಿ, ಯಾರ ಬೇರೆ ವ್ಯಕ್ತಿ ಮೂಲಕ ಆಗ್ಲಿ, ನಮಗೆ ಸ್ವತಃ ಅನುಗ್ರಹ ಒಂದು ಏನೋ ಒಂದು ಸೂಚನೆ ಕೊಡ್ತಾರೆ.
ಪ್ರೇರಣೆ ಕೊಡ್ತಾರೆ ಗುರುಗಳೇ, ಪೂರ್ತಿ ಪ್ರೇರಣೆ ಕೊಡೋದೇ ಅವರು ನಮಗೆ.
ಹೌದು, ಅದೊಂದು ಏನಪ್ಪಾ ಹಾ.
ಅವ್ರು ಕೊಡ್ದಲ್ಲೇ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಆ ಟೈಮ್ನಲ್ಲಿ ಆ ಥಾಟ್ ಅನ್ನೋದು ಭಗವಂತ ಕೊಟ್ಟನಲ್ಲ ನನಗೆ ಆಸ್ಪತ್ರೆದು, ಈಗ ನೆನ್ಸ್ಕೊಂಡ್ರು ಮೈ ರೋಮಾಂಚನವಾಗುತ್ತೆ.
ಹ್ಮ್.
ಆ ಥಾಟ್ ಕೊಡದಿದ್ರೆ, ನಾನು ಅವ್ರು ಹೇಳಿದ್ದಕ್ಕೆ ಹೋಗಿದ್ರೆ ಸೈಡ್ ಎಫೆಕ್ಟ್ಸ್ ಆಗಿ ಏನೇನಾಗ್ತಿತ್ತೋ ಅನಾರೋಗ್ಯ, ಅದನ್ನು ದೇವ್ರು ತಪ್ಪಿಸಿದ್ರು. ಅವರೇ ನನ್ನ ಮನಸ್ಸಲ್ಲಿ ನಿಂತು ನುಡಿಸಿದ್ರು ಅಂತ ಇವತ್ತು ಗೊತ್ತಿದೆ.
ಅದೇ ಪ್ರತಿಯೊಬ್ಬರು ಇಂತಹ ನೋವುಗಳಲ್ಲಿರೋರು, ಕಷ್ಟದಲ್ಲಿರೋರು, ಯಾಕೆ ನಮಗ್ ಅನುಗ್ರಹ ಆಗ್ತಿಲ್ಲ, ಯಾರು ಕಾಪಾಡ್ತಿಲ್ವಲ್ಲ, ದೇವ್ರು ಕೂಡ ನಮಗ್ ಕೊನೆ ಕಾಪಾಡ್ತಿಲ್ವಲ್ಲ ಅನ್ನೋದು ಪ್ರತಿಯೊಬ್ರು ಏನ್ ಒಳ್ಳೆ ಇದು ಕಬ್ಬಣದ ಮೇಲೆ ಬರೆ ಎಳ್ದಂಗೆ ಎಳಿತಾ ಇರ್ತದೆ ಕೆಲವ್ರಿಗೆ ಕಷ್ಟಗಳು.
ಹೌದು ಹ್ಞೂ ಹೌದು
ಆದ್ರೂ ಆ ನೋವುಗಳೆಲ್ಲ ಸಹಿಸ್ಕೊಂಡು ಒಂದು ನಂಬಿಕೆ ಮೇಲೆ ಹೋಗ್ಬೇಕು. ನಂಬಿಕೆಗೆ ಮತ್ತೊಂದು ಹೆಸರು ರಾಘವೇಂದ್ರ ಅನ್ನೋದು.
ಹೌದು
RaghavendraSwamy ಮೇಲೆ ಬಿಟ್ಟು ನೀವೆಷ್ಟು ಒಂದ್ ಮೂರೊತ್ತು ತಿಂದಿದ್ರೆ ಒಂದು ಹೊತ್ತು ತಿಂತೀರಾ, ಆ ಒಂದು ಇದರಲ್ಲಿ ರಾಯರಿಗೆ ಸಮರ್ಪಣೆ, ಇದು ನಂದಲ್ಲ ನಿಂದು ಅಂದ್ಬಿಟ್ಟು ಆ ಸೇವಿಸಿ ಮಾತ್ರಕ್ಕೆ ನಿಮಗೆ ಇನ್ನಷ್ಟು ಜನಕ್ಕೆ ಆ ಅನ್ನದಾನ ಮಾಡುವಂತಹ ಒಂದು ಸ್ಥಿತಿಲಿ ಬಂದೇ ಬರ್ತೀರಾ, ಯಾರು ಕೂಡ ಹೆದರಬಾರ್ದು.
ಹ್ಞೂ
ಅದರಿಂದ ಪ್ರತಿಯೊಂದು ರಾಯರಿಗೆ ಅರ್ಪಿಸಿ ಪರಮಾತ್ಮ ವೈಕುಂಠನ ಅಧಿಪತಿ ಆದಂತಹ ಶ್ರೀನಿವಾಸನ್ ಕೂಡ ಇಲ್ಲಿ ನಾವು ನೆನೆಸ್ಕೋಬೇಕು. ಯಾಕಂದ್ರೆ ಅವ್ರು ಏನೇ ಅನುಗ್ರಹ ಮಾಡ್ಬೇಕಾದ್ರೂ ಅವ್ರ ಕಡೆಯಿಂದನೇ ಬರುತ್ತೆ, ಅವ್ರ ಕಡೆಯಿಂದ ಬರುತ್ತೆ.
ಹೌದು
ಮುಖ್ಯವಾಗಿ ಮತ್ತಷ್ಟು ಇನ್ನೂ ಮುಖ್ಯ ಹೇಳಬೇಕು ಅಂದ್ರೆ ನಿಮ್ಮ ಮನೆ ದೇವರು. ಮನೆ ದೇವರನ್ನ ಯಾವುದೇ ಕಾರಣಕ್ಕೂ ನೀವು ಅಲ್ಲಗೆಳಿಬಾರ್ದು.
ಹೌದು
ನಮಗೆ ರಾಯರಿದ್ದಾರೆ ಅನ್ನೋದು ಎಷ್ಟು ಸತ್ಯವೋ, ನಿಮ್ಮ ಮನೆ ದೇವರು ಕೂಡ ನಿಮಗೆ ಇದ್ದೇ ಇರ್ತಾರೆ. ಅವ್ರಿಲ್ದೆ ನಾವು ರಾಯರು ಕೂಡ ನುಗ್ಗಕ್ಕಾಗಲ್ಲ.
ಹೌದು,
ಅದಕ್ಕೋಸ್ಕರ ಮನೆ ದೇವ್ರನ್ನ ಕೂಡ
ನಾವು ಯಾವತ್ತೂ ಮರಿಬಾರ್ದು.
ನಮ್ ನಂದಾದೀಪ ಅನ್ನೋ ಒಂದು ಮನೇಲಿ ಇರ್ಬೇಕು. ಆ ನಂದಾದೀಪವೇ ನಿಮ್ಮ ಮನೆ ದೇವರು ಅನ್ನೋದ್ ಮೂಲಕ ಇದನ್ನ ಹೇಳ್ತೇನೆ.
ಹೌದು,
ಇವರ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ರು ಹಂಚ್ಕೋಬೇಕು. ಇದು
ಅದಕ್ಕೆ ನಾನು ಫಸ್ಟು ಪ್ರಾರಂಭದಲ್ಲಿ ನಮ್ಮ ಕುಲದೇವರಾದ ಅಂತ ಹೇಳಿದ್ದು ಏಕೆ ಅಂದರೆ ಅವರು ನಮಗೆ ಫಸ್ಟು ಶ್ರೀನಿವಾಸರು ವೆಂಕಟರಮಣ.
ಹೌದು ಹೌದು ಹೌದು.
ಅದಕ್ಕೆ ಅವ್ರಿಗೆ ನಾನು ಫಸ್ಟು ವಂದನೆ.
ಹೇಗೆ ನಿಮ್ಮ ತಂದೆ ತಾಯಿ ಯಾರು ಅಂತ ಹೇಳ್ತೀವೋ ಹಾಗೆ ನಿಮ್ಮ ಕುಲದೇವ್ರನ್ನ ಕೂಡ ನಾವು ಅಷ್ಟಾಗಿ ನಾವು ಅವ್ರನ್ನ ನೆನ್ಸ್ಕೊಳ್ಳೇಬೇಕು ಪ್ರತಿಯೊಂದು ಕ್ಷಣದಲ್ಲೂ, ಒಳ್ಳೊಳ್ಳೆ ದೊಡ್ಡ ಕಾರ್ಯದಲ್ಲೂ, ಮನೆಯಿಂದ ಆಚೆ ಹೋಗೋದಾಗ್ಲಿ ಅವ್ರು ನೆನ್ಸ್ಕೊಂಡೇ ಹೋಗ್ಬೇಕು.
ಹೌದು ಹೌದು ಹೌದು. ಈ ರಾಯರು ಕೂಡ ನಮ್ಮ ಕುಲದೇವರಾದ ಶ್ರೀನಿವಾಸರ ಭಕ್ತೇ ಅಲ್ಲ, ಅವರ ಅನುಗ್ರಹದಿಂದ ರಾಯರ ಜನನ ಆಯಿತು.
ಹೌದು, ಖಂಡಿತ.
ಅದರಿಂದ ನಾವು ರಾಯರು ಕೂಡ, ನಾವು ನಮ್ಮ ಕುಲದೇವ್ರನ್ನ ಮರೆತರೆ ರಾಯರಿಗೂ ಅದು ಪ್ರೀತಿ ಆಗಲ್ಲ.
ಖಂಡಿತ.
ಅದಕ್ಕೆ ಯಾವುದೇ ಸೇವೆ ಮಾಡಿದ್ರು ಫಸ್ಟು ವಿನಾಯಕ, ನಮ್ಮ ಕುಲದೇವರು ಎಲ್ಲ ನಾವು ಅವ್ರಿಗೆ ಒಂದು ಪ್ರಾಶಸ್ತ್ಯ ಕೊಡಲೇಬೇಕು.
ಹೌದು, ಖಂಡಿತ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.